ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಶುಭ ಮಧ್ಯಾಹ್ನ. ರಂಗೋಲಿ ಚಿತ್ರದ ಹಾಡು ಹಾಡ್ತಾ ಇದ್ದೇನೆ ನಿಮಗಾಗಿ. ಓಕೆ, ಕೇಳಿ ಎಂಜಾಯ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಓಕೆನಾ? ಲಾ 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 ಆಹಾ ಹಾ ಹಾ ಹಾ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಪ್ರತಿ ಜೀವದ ಎದೆ ಎದೆಯಂಗಳ ಅನುಬಂಧದ ಗೆರೆ ಬಿಡಿಸೋ ನೆಲ, ಈ ಪ್ರೀತಿಯ ಕಲೆಗೆ ನಮನ, ಕಲೆಗೆ ನಮನ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಈ ಭೂಮಿಗೆ ಬಂದಾಗ ನಾವು ಎಲ್ಲೋ ಇದ್ದೋರು, ಈ ನೂರಾರು ಚುಕ್ಕೀಲಿ ನಾವು ಚುಕ್ಕಿಯಾದೋರು. ಈ ಚುಕ್ಕಿ ಸೇರಿಸೋದೇ ಪ್ರೀತಿಲಿ, ಈ ಪ್ರೀತಿ ಕಾಣುವಂಥ ರೇಖೆಲಿ. ಈ ಚುಕ್ಕಿ ಸೇರಿಸೋದೇ ಪ್ರೀತಿಲಿ, ಈ ಪ್ರೀತಿ ಕಾಣದಂಥ ರೇಖೆಲಿ. ಒಂದಾಗ ಸೇರಿದಾಗ ನಾವೆಲ್ಲಿ, ಈ ಬಾಳೆ ರಂಗು ರಂಗಿನ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಜೀವ ಜೀವ ಸೇರಿಸೋ ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಪ್ರತಿ ಜೀವದ ಎದೆ ಎದೆಯಂಗಳ ಅನುಬಂಧದ ಗೆರೆ ಬಿಡಿಸೋ ನೆಲ, ಈ ಪ್ರೀತಿಯ ಕಲೆಯೇ ನಮನ. ಈ ಜಗವೇನೆ ಆ ದೈವ ತಂದ ಚಂದ ರಂಗೋಲಿ, ಈ ಒಡಲಲ್ಲಿ ನೂರು ಭಾವ ಸೇರು ರಂಗೋಲಿ. ಇದರೊಳಗೆ ಸೇರಿದಾಗ ಆನಂದ, ಬೇರಾಗಿ ನಿಂತರೆಲ್ಲಿ ಏನಂದ. ನೂರಾರು ಬಣ್ಣದಲ್ಲಿದ ಸಂಬಂಧ, ಈ ಮಾಯ ಮೋಡಿ ಎಲ್ಲ ಅವನಿಂದ. ಜೀವ ಜೀವ ಸೇರಿಸು ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಜೀವ ಜೀವ ಸೇರಿಸು ಒಲವೇ ರಂಗೋಲಿ, ಯಾರು ಅಳಿಸದಂತಹ ಚೆಲುವೆ ರಂಗೋಲಿ. ಪ್ರತಿ ಜೀವದ ಎದೆ ಎದೆಯಂಗಳ ಅನುಬಂಧದ ಗೆರೆ ಬಿಡಿಸೋ ಲಾ. ಈ ಪ್ರೀತಿಯ ಕಲೆಗೆ ನಮನ, ಕಲೆಗೆ ನಮನ. ಸ್ನೇಹಿತರೆ, ಈ ಒಂದು ಬ್ಯೂಟಿಫುಲ್ ಸಾಂಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Keep supporting, guys. Bye, thank you, love you all, bye.